ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 333, 333 ರೂಪಾಯಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು 333 ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಅಂಡ್ ಯಾರಿಗೆಲ್ಲ ಅವಶ್ಯಕತೆ ಇದೆ, ಪರ್ಸನಲ್ ರೀಡಿಂಗ್ ತಗೋಬೇಕು, ತುಂಬಾ ಹೊತ್ತು ಮಾತಾಡಬೇಕು, ತುಂಬಾ ಕ್ವಶನ್ಸ್ ಇದೆ ಅಂತ ಹೇಳೋರು ಈ ಒಂದು ಆಫರ್ನ ಯುಟಿಲೈಸ್ ಮಾಡ್ಕೊಬಹುದು. ಈ ಒಂದು 333 ರೂಪಾಯಿ ಆಫರ್ ಎಲ್ಲಿವರೆಗೂ ಇರುತ್ತೆ ಅಂದ್ರೆ ಈ ಒಂದು ತಿಂಗಳ 25th ವರೆಗೂ ಇರುತ್ತೆ. ಸೊ 25th ಆದ ನಂತರ ನಿಮಗೆ ಯಾವುದೇ ರೀತಿ 330 ರೂಪಾಯಿಗೆ ಆಫರ್ ಸಿಗೋದಿಲ್ಲ. ಓಕೆ, ಸೊ ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ದಿದ್ದಕ್ಕೆ ನಾನು ನಿಮಗೆ ಈ ಒಂದು ಆಫರ್ನ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ ಯಾರೆಲ್ಲ ಸಪರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗ್ಬಿಟ್ಟಿದ್ದಾರೆ, ಬ್ರೇಕಪ್ ಆಗ್ಬಿಟ್ಟಿದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮಗಾಗಿ ಅಂತ ಹೇಳ್ಬೋದು. ಅಂಡ್ ಕಾನ್ಸೆಪ್ಟ್ ಏನಪ್ಪಾ ಅಂತ ಅಂದ್ರೆ ರಿಕನ್ಸಿಲೇಷನ್ ಬಗ್ಗೆ ಇರುತ್ತೆ. ಸೊ ಸಾಕಷ್ಟು ಜನ ರಿಕನ್ಸಿಲೇಷನ್ ಬಗ್ಗೆ ವಿಡಿಯೋಸ್ ಮಾಡಿ ಅಂತ ಕೇಳಿದೀರಾ. ಸೊ ರಿಕನ್ಸಿಲೇಷನ್ ಯಾವಾಗ ಆಗತ್ತೆ, ರಿಕನ್ಸಿಲೇಷನ್ ಆಗತ್ತಾ, ನಿಮ್ಮ ಬಗ್ಗೆ ನಿಮ್ಮ ವ್ಯಕ್ತಿ ಏನ್ ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನೋಡೋಣ, ಸೊ ರಿಕನ್ಸಿಲೇಷನ್ ಯಾವಾಗ ಆಗತ್ತೆ ಅಂಡ್ ನಿಮ್ಮ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಯಾವಾಗ ಬರ್ತಾರೆ, ನಿಮ್ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಎಲ್ಲಾದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Sun card ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಸನ್ ಕಾರ್ಡ್ ಇದೆ, ಏಟ್ ಆಫ್ ವಾಂಡ್ಸ್ ಇದೆ, ತ್ರೀ ಆಫ್ ವಾಂಡ್ಸ್ ಇದೆ, ಕಿಂಗ್ ಆಫ್ ಕಪ್ಸ್ ಇದೆ. Oh my God, okay, Ten of Pentacles. So ಎಲ್ಲ ಪಾಸಿಟಿವ್ ಕಾರ್ಡ್, ಮೇಜರ್ ಕಾರ್ಡೇ ಬಂದಿರೋದ್ರಿಂದ ಇವಾಗ ನೋಡೋಣ ರಿಕನ್ಸಿಲೇಷನ್ ಯಾವಾಗ ಆಗುತ್ತೆ, ನಿಮ್ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅಂತ. ಓಕೆ ಗೈಸ್, ಸೊ ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಇದೆ, ನಿಮ್ಮ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಯಾವಾಗ ವಾಪಸ್ ಬರ್ತಾರೆ, ರಿಕನ್ಸಿಲೇಷನ್ ಆಗತ್ತಾ ಆಗಲ್ವಾ, ನಿಮ್ಮೆಲ್ಲಾ ಪ್ರಶ್ನೆಗೆ ಆನ್ಸರ್ ಬಂದು ಸನ್ ಕಾರ್ಡ್ ಇದೆ. ಸೊ ಡೆಫಿನೆಟ್ಲಿ ಎಸ್, ನಿಮ್ಮ ಮಾಜಿ ಪ್ರೇಮಿ ನಿಮ್ಮಿಬ್ರು ಮಧ್ಯೆ ಎಷ್ಟೇ ವರ್ಷ ಆಗಿರ್ಲಿ, ಬ್ರೇಕಪ್ ಆಗಿ ಎಷ್ಟೇ ವರ್ಷಾನ್ಗಟ್ಲೆ ಆಗಿರ್ಲಿ, ನೀವು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರ, ವೆಯ್ಟ್ ಮಾಡಬಹುದಾ ಅಂತ ನೀವು ಕೇಳಿದ್ರೆ ಡೆಫಿನೆಟ್ಲಿ ಎಸ್ ಅಂತ ನಾನು ಹೇಳ್ಬಹುದು. ಸೊ ಈ ಒಂದು ವ್ಯಕ್ತಿ ನಿಮ್ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಅಂಡ್ ತುಂಬಾನೇ ನಿಮ್ಮ ಬಗ್ಗೆ ನೆನಪು ಮಾಡ್ಕೋತಾ ಇದ್ದಾರೆ, ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ತ್ರೀ ಆಫ್ ವಾಂಡ್ಸ್ ಇರೋದ್ರಿಂದ This person is missing you so badly and ತುಂಬಾ ನೀವು ಒಂದ್ ವ್ಯಕ್ತಿ ಡೀಪ್ ಡೌನ್ ನಿಮ್ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಮಾಡ್ತಾ ಅವ್ರಿಗೆ ಟೈಮ್ ಹೋಗೋದ್ ಗೊತ್ತಾಗ್ತಾ ಇಲ್ಲ. ಮೇ ಬಿ ಒಂದ್ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡಿ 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 ಯಾವ ತರ ಆಗೋಗ್ಬಿಟ್ಟಿದ್ದಾರೆ ಅಂದ್ರೆ mentally, physically this person feel very tired ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿಗೆ ನೀವು ಬೇಕಾಗಿದೆ ಅವರ ಜೀವನದಲ್ಲಿ. ಸೊ ತುಂಬಾನೇ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ನೆನಪು ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಜೊತೆಗೆ ಕಳೆದಿರುವಂತಹ ಎಲ್ಲಾ ಸುಂದರ ಕ್ಷಣಗಳನ್ನ ಅವರು ನೆನಪು ಮಾಡ್ಕೋತಾ ಇದ್ದಾರೆ. ನಿಮಗೋಸ್ಕರ ಅವ್ರು ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು. ನೀವೇನಾದ್ರೂ ಅವ್ರಿಗೆ ಕಮ್ಯುನಿಕೇಶನ್ ಮಾಡ್ತೀರಾ, ಕಾಂಟ್ಯಾಕ್ಟ್ ಮಾಡ್ತೀರಾ ಅಂತ ವೇಟ್ ಮಾಡ್ತಾ ಇರಬಹುದು. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ಏಟ್ ಆಫ್ ವಾಂಡ್ಸ್ ಇರೋದ್ರಿಂದ ಅವರ ಕಡೆಯಿಂದ ನಿಮ್ಗೆ ಕಮ್ಯುನಿಕೇಶನ್ ಬರ್ತಾ ಇದೆ, ಒಂದು ಗುಡ್ ನ್ಯೂಸ್ ಕಾದಿದೆ ಅಂತ ನಾನು ಹೇಳ್ಬೋದು. ಸೊ ಯಾರೆಲ್ಲ ಈ ಒಂದು ವ್ಯಕ್ತಿಗೋಸ್ಕರ ತುಂಬಾ ಲಾಂಗ್ ಟೈಮ್ ಇಂದ more than 2 to 3 years ಇಂದ ವೆಯ್ಟ್ ಮಾಡ್ತಾ ಇದ್ರು, ಅವ್ರು ನಂಗೆ ಕಾಲ್ ಮಾಡ್ತಾರ, ಮೆಸೇಜ್ ಮಾಡ್ತಾರೆ, ಯಾವಾಗ ಬರ್ತಾರೆ, ಯಾವಾಗ ಸಿಗ್ತಾರೆ, ಯಾವಾಗ ನನ್ನ ಜೀವನ ಬದಲಾಗುತ್ತೆ ಅಂತ ನೀವು ವೆಯ್ಟ್ ಮಾಡ್ತಾ ಇದ್ರ ಅಂತ ಅಂದ್ರೆ ನೀವು ನಿಮ್ಮ ವೇಟ್ಗೆ ಎಂಡ್ ಬಂದಿದೆ ಅಂತ ನಾನು ಹೇಳ್ಬೋದು. ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ಮುಂದೆ ಬರುವಂತಹ ದಿನಗಳಲ್ಲಿ ತುಂಬಾನೇ ಬೇಗ, ಆದಷ್ಟು ಬೇಗ ನಿಮಗೆ ಅವರು ಕಮ್ಯುನಿಕೇಶನ್ ಮಾಡ್ತಾರೆ, ಮಾತಾಡ್ತಾರೆ. ಮನ್ಸಾರೆ ಮನ್ಸು ಬಿಚ್ಚಿ ನೀವೇನ್ ಅವ್ರ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ, ಕಮ್ಯುನಿಕೇಶನ್ ಆಗಿರ್ಬೋದು ಅಥವಾ ಕಮಿಟ್ಮೆಂಟ್ ಆಗಿರ್ಬೋದು, ಒಂದು ಲಾಂಗ್ ಟರ್ಮ್ ಕಮಿಟ್ಮೆಂಟ್ಗೋಸ್ಕರ ಇಷ್ಟು ವರ್ಷಗಳ ಕಾಲ ಇವ್ರು ಬರ್ಲಿ ಅಂತ ನೀವೇನ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ, ನಿಮ್ಮೆಲ್ಲಾ ಮ್ಯಾನಿಫೆಸ್ಟೇಷನ್ ಮುಂದೆ ಬರುವಂತಹ ದಿನಗಳಲ್ಲಿ ಅದು ಡೆಫಿನೆಟ್ ಆಗಿ ಈಡೇರ್ತಾ ಇದೆ ಅಂತ ನಾನು ಹೇಳ್ತೀನಿ. ಸೊ ಕಿಂಗ್ ಆಫ್ ಕಪ್ಸ್ ಇದೆ. ನಿಮ್ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ತುಂಬಾ ಎಮೋಷನಲ್ ಆಗ್ತಿದ್ದಾರೆ. ಅದ್ರ ಜೊತೆಗೆ ನಿಮ್ಮ ಮೇಲೆ ಸ್ವಲ್ಪ ಮಟ್ಟಿಗೆ ಅವ್ರಿಗೆ ಕೋಪನೂ ಕೂಡ ಇದೆ, ಬೇಜಾರ್ ಕೂಡ ಇದೆ ಅಂತ ಹೇಳ್ಬೋದು. ಮೇ ಬಿ ನಿಮ್ಮಿಬ್ರ ಮಧ್ಯೆ ಬ್ರೇಕಪ್ ಆಗಿರೋದಕ್ಕೆ ನಿಮ್ಮಿಬ್ಬರ ಈಗೋನೇ ಕಾರಣ ಅಂತ ಹೇಳ್ಬೋದು. ನಿಮ್ಗೂ ಕೂಡ ಈಗೋ ಇದೆ, ಅವ್ರಿಗೂ ಕೂಡ ಈಗೋ ಇದೆ. ಸೊ ನಾನ್ ಯಾಕೆ ಫಸ್ಟ್ ಮಾತಾಡ್ಬೇಕು, ಅವ್ರಾಗ ಅವರೇ ಬಂದ್ ಮಾತಾಡ್ಸ್ಲಿ ಬಿಡು ಅಂತ ಹೇಳ್ಬಿಟ್ಟು ನೀವಿಬ್ರು ಇಷ್ಟು ವರ್ಷಾನ್ಗಟ್ಲೆ ನೀವು ಮಾತಾಡೋದನ್ನ ಬಿಟ್ಟಿದ್ದೀರಾ. So right now this person is thinking, ನಾನು ಏನಾದ್ರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಮಾತಾಡ್ತಾರ, ನೆಮ್ಮದಿಯಾಗಿ ಪಾಸಿಟಿವ್ ಆಗಿ ಆ ಒಂದ್ ವ್ಯಕ್ತಿ ಕುತ್ಕೊಂಡು ನನ್ನ ಜೊತೆಗೆ ಮಾತಾಡ್ತಾರಾ ಅನ್ನೋದ್ರ ಬಗ್ಗೆ ತುಂಬಾನೇ ಅವರು ಯೋಚನೆ ಮಾಡ್ತಿದ್ದಾರೆ. ಸೊ ಯಾವ ರೇಂಜ್ಗೆ ಒಂದ್ ವ್ಯಕ್ತಿ ನಿಮ್ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಅಂತ ಅಂದ್ರೆ ಡೇ ಅಂಡ್ ನೈಟ್ ತುಂಬಾನೇ ನಿಮ್ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ನೀವು ಹೇಗಿದ್ದೀರಾ, ನಿಮ್ ಜೀವನದಲ್ಲಿ ಏನ್ ನಡೀತಾ ಇದೆ, ಅಥವಾ ಈ ಒಂದ್ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ನಿಮ್ಮ ಜೊತೆಗೆ ಕಳೆದಿರುವಂತಹ ಎಲ್ಲಾ ಸುಂದರ ಕ್ಷಣಗಳಾಗಿರ್ಬೋದು, ಅಥವಾ ನೀವು ಮತ್ತೆ ನಿಮ್ಮ ಪಾರ್ಟ್ನರ್ ಹೋಗುವಂತ ಪ್ಲೇಸ್ ಆಗಿರ್ಬೋದು, ಅಥವಾ ನೀವೇನಾದ್ರೂ ಮೀಟ್ ಮಾಡಿದೀರಾ ಇಂಥ ಪ್ಲೇಸಸ್ಗಳಲ್ಲಿ ಅಂತಂದ್ರೆ ಆ ಒಂದು ಪ್ಲೇಸಸ್ಗಳಿಗೆ ಮತ್ತೆ ರಿವಿಸಿಟ್ ಆಗ್ತಾ ಇರಬಹುದು. ಸೊ ಅಲ್ಲಿ ಲೈಕ್ ಈ ತರ ಮೆಮೊರೀಸ್ ಅಲ್ಲೇ ಒಂದ್ ವ್ಯಕ್ತಿ ಜೀವನದಲ್ಲಿ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದ್ ವ್ಯಕ್ತಿ ನಿಮ್ಮನ್ನ ಮರ್ತಿಲ್ಲ. ನೀವು ತುಂಬಾನೇ ಯೋಚನೆ ಮಾಡ್ತಾ ಇದ್ರೆ ಒಂದ್ ವ್ಯಕ್ತಿ ಬಗ್ಗೆ, ಇವರೆಲ್ಲಾನು ನನ್ನಿಂದ ದೂರ ಆದ್ರು ನನ್ನ ಬಗ್ಗೆ ಕೇರೆ ಮಾಡೋದ್ ಬಿಟ್ಬಿಟ್ಟಿದಾರ, ನನ್ನ ಯೋಚನೆಗಳು ಅವ್ರಿಗೆ ಯೋಚನೆ ಕಾಡ್ತಾ ಇಲ್ವಾ ಅಂತ ನೀವು ಕೇಳ್ಬಹುದು. ಸೊ ಡೆಫಿನೆಟ್ಲಿ ಇವ್ರಿಗೆ ನಿಮ್ಮ ಯೋಚನೆಗಳು ಕಾಡುತ್ತೆ. ಅಂಡ್ ಡೆಫಿನೆಟ್ಲಿ ನಿಮ್ಮ ನೆನಪುಗಳು, ಅವ್ರು ಯಾವುದೇ ಕಾರಣಕ್ಕೂ ನಿಮ್ಮ ನೆನಪುಗಳಿಂದ ಕಂಪ್ಲೀಟ್ ಆಗಿ ಮೂವ್ ಆನ್ ಆಗಿಲ್ಲ. ಓಕೆ, ಸೊ ನೀವು ತುಂಬಾ ಸತಿ ಅನ್ಕೋತಾ ಇರ್ತೀರಾ, ಯಾಕೆ ನನ್ನ ಜೀವನದಲ್ಲಿ ಇಷ್ಟು ಮಟ್ಟಿಗೆ ನನ್ನ ಜೀವನದಲ್ಲಿ ನನ್ನ ವ್ಯಕ್ತಿ ನನ್ನಿಂದ ದೂರ ಆದ್ರು ಯಾಕೆ ಅಂತ ನೀವು ತುಂಬಾನೇ ಬ್ಲೇಮ್ಸ್ ಮಾಡ್ಕೋತಾ ಇದ್ರ ನಿಮ್ಮಲ್ಲಿ ನೀವು. ಸೊ ಬ್ಲೇಮ್ಸ್ ಎಲ್ಲ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. It's a part of life. So ಏನ್ ಬ್ರೇಕಪ್ ಆಗಿದೆ, ಏನ್ ಸಪರೇಷನ್ ಆಗಿದೆ, ಇದು ನಿಮ್ಮ ಜೀವನದಲ್ಲಿ ಡೆಸ್ಟಿನಿ ಆಗಿತ್ತು, ಬ್ರೇಕಪ್ ಆಗ್ಬೇಕಾಗಿತ್ತು, ನಿಮ್ ಜೀವನದಲ್ಲಿ ಒಂದ್ ವ್ಯಕ್ತಿ ನಿಮ್ ಲೈಫ್ ಅಲ್ಲಿ ಬರ್ಬೇಕಾಗಿತ್ತು. ಇಷ್ಟು ವರ್ಷಗಳ ಕಾಲ ಆದ್ಮೇಲೆ ಒಂದ್ ವ್ಯಕ್ತಿ ಮತ್ತೆ ನಿಮ್ ಜೀವನದಲ್ಲಿ ವಾಪಸ್ ಬರ್ತಾ ಇದಾರೆ ಅಂತ ಅಂದ್ರೆ this is an all planned. So ಎಲ್ಲಾನು ಕೂಡ ಡಿವೈನ್ ಪ್ಲಾನ್ ಅಂತಾನೆ ಹೇಳ್ತೀನಿ. ಯಾವ್ದು ಡಿವೈನ್ ಪ್ಲಾನಿಂಗ್ ಇಲ್ಲದೆ ಅವರ ಜೀವನದಲ್ಲಿ ಏನು ಕೂಡ ನಡೆದ್ ಬಿಡೋದಿಲ್ಲ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಇವತ್ತು ಬರ್ತಾ ಇದ್ದಾರೆ, ನಿಮ್ಮ ಜೊತೆಗೆ ಮಾತಾಡ್ಬೇಕು ಅಂತ ಮನಸ್ಥಿತಿ ಇದೆ ಅಂತ ಅಂದ್ರೆ, ಸೊ ಅವ್ರಿಗೆ ನಿಮ್ಮಿಂದ ಮೂವ್ ಆನ್ ಆಗೋದಿಕ್ ಆಗ್ತಿಲ್ಲ ಅನ್ನೋದು ಒಂದು ರಿಯಲ್ ರೀಸನ್. ಸೊ ಈ ಒಂದು ವ್ಯಕ್ತಿ ಎಷ್ಟೇ ಟ್ರೈ ಮಾಡಿದ್ರು ನಿಮ್ಮಿಂದ ದೂರ ಆಗೋದಿಕ್ ಆಗ್ತಾ ಇಲ್ಲ, ನಿಮ್ಮ ನೆನಪುಗಳಿಂದ ಆಚೆಗೆ ಬಂದು ಅವರ ಜೀವನವನ್ನ ಅವ್ರು ನೋಡ್ಕೊಳ್ಳೋದಿಕ್ ಆಗ್ತಾ ಇಲ್ಲ. ಅಷ್ಟು ಮಟ್ಟಿಗೆ ಅವರ ಜೀವನದಲ್ಲಿ ಅವ್ರಿಗೆ ಒಂದು ಡೀಪ್ ರಿಯಲೈಸೇಷನ್ ಆಗಿರ್ಬೋದು, ಅಥವಾ ಅವ್ರು ಏನೆಲ್ಲ ಚೀಟಿಂಗ್ ಮಾಡಿದಾರೆ ಅಥವಾ ಏನೆಲ್ಲ ನಿಮಗೆ ನೋವು ಮಾಡಿದ್ದಾರೆ ಅದೆಲ್ಲದಕ್ಕೂ ಅವ್ರ ಕರ್ಮ ಅನುಭವಿಸ್ತಾ ಇರ್ಬೋದು. This is all the reason. See, ನಮ್ಮ ಜೀವನದಲ್ಲಿ ಯಾವಾಗ ಯಾವ ಸಮಯದಲ್ಲಿ ಏನಾಗ್ಬೇಕು ಅನ್ನೋದು ಡಿವೈನ್ ಆಲ್ರೆಡಿ ಪ್ಲಾನ್ ಮಾಡಿರುತ್ತೆ. ಓಕೆ, ಸೊ ಅದ್ರ ಪ್ರಕಾರನೇ ನಿಮ್ಮ ಜೀವನದಲ್ಲಿ ನಡೀತಾ ಇರೋದು. ಸೊ ಹಾಗಾಗಿ ನೀವು ದೇವ್ರ ಮೇಲೆ ಭಾರ ಹಾಕಿದ್ದೀರಾ, ಲೈಕ್ ಇನ್ನು ಪಾಸಿಟಿವ್ ಆಗಿ ಮ್ಯಾನಿಫೆಸ್ಟ್ ಮಾಡಿದ್ರೆ ಈ ಒಂದು ವ್ಯಕ್ತಿಗೋಸ್ಕರ ವೇಟ್ ಮಾಡ್ತೀನಿ, ಎಷ್ಟೇ ವರ್ಷ ಆದ್ರೂ ಕೂಡ ಈ ಒಂದು ವ್ಯಕ್ತಿಗೆ ನನ್ನ ಜೀವನದಲ್ಲಿ ಇವ್ರು ಬರ್ಲೇಬೇಕು ಅಂತ ಎಷ್ಟು ಒದ್ದಾಡ್ತಾ ಇದ್ದೀರಾ, ನಿಮ್ಮೆಲ್ಲಾ ಮ್ಯಾನಿಫೆಸ್ಟೇಷನ್, ನಿಮ್ಮೆಲ್ಲಾ ವೇಟಿಂಗ್ಗೆ ಯಾವುದೇ ರೀತಿ ದೇವರು ನಿಮಗೆ ಮೋಸ ಮಾಡಿಲ್ಲ. ಓಕೆ, ಸೊ ಆರಾಮಾಗಿರಿ. ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮಿಬ್ರ ಮಧ್ಯೆ ರಿಕನ್ಸಿಲೇಷನ್ ಆಗತ್ತಾ ಅಂದ್ರೆ ಡೆಫಿನೆಟ್ಲಿ ಎಸ್, ರಿಕನ್ಸಿಲೇಷನ್ ಆಗತ್ತೆ, ರಿಕನ್ಸಿಲೇಷನ್ ಆಗ್ಲೇಬೇಕು. This person is your destination partner. ಆ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ನಿಮ್ಮ ಡೆಸ್ಟಿನಿಯಲ್ಲಿ ಇದ್ದಾರೆ. ಆ ಒಂದು ಡೆಸ್ಟಿನಿಯಲ್ಲಿ ಇರುವಂತ ವ್ಯಕ್ತಿನೇ ನಿಮ್ಮ ಜೀವನದಲ್ಲಿ ಗೆಳೆಯನಾಗಿ ಬರಕ್ಕೆ ಸಾಧ್ಯ, ಗೆಳತಿಯಾಗಿ ಬರಕ್ಕೆ ಸಾಧ್ಯ, ಒಂದು ಲೈಫ್ ಪಾರ್ಟ್ನರ್ ಆಗಿ ಬರಕ್ಕೆ ಸಾಧ್ಯ. ಸೊ ಡೆಸ್ಟಿನಿಯಲ್ಲಿ ಇಲ್ಲದೆ ಇರೋರ್ನ ನೀವು ಮ್ಯಾನಿಫೆಸ್ಟ್ ಮಾಡೋದ್ರಿಂದ ಏನೂ ಯೂಸ್ ಇಲ್ಲ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಡೆಸ್ಟಿನಿಯಲ್ಲಿ ಇದ್ದಾರೆ. ಅದ್ರ ಪ್ರಕಾರವಾಗಿ ಒಂದು ಡಿವೈನ್ ಟೈಮಿಂಗ್, ಒಂದು ಪರ್ಫೆಕ್ಟ್ ಟೈಮಿಂಗ್ ಬರ್ಬೇಕಾಗಿತ್ತು. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಮುಂದೆ ಬರುವಂತಹ ದಿನಗಳಲ್ಲಿ ವಿತ್ ಇನ್ this month ಅಥವಾ ನೆಕ್ಸ್ಟ್ ಮಂತ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ರಿಕನ್ಸಿಲೇಷನ್ ಆಗ್ತಾರೆ, ರಿಯೂನಿಯನ್ ಆಗ್ತಾರೆ. ಅದಕ್ಕೂ ಮುಂಚೆ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ, ಒಂದು ಸಲ ಆದ್ರೂ ಇವ್ರಿಗೆ ಮೆಸೇಜ್ ಮಾಡ್ಬೇಕು, ಕಾಲ್ ಮಾಡ್ಬೇಕು, ಮಾತಾಡಿಸ್ಬೇಕು, ಸೊ ನೀನ್ ಹೇಗಿದ್ಯಾ ಅಂತ ಕೇಳ್ಬೇಕು ಅಂತ ಅವ್ರಿಗೆ ಮನ್ಸಲ್ಲಿ ತುಂಬಾನೇ ಕಾಡ್ತಾ ಇದೆ. ಸೊ ಅದ್ರ ಪ್ರಕಾರವಾಗಿ ಒಂದ್ ವ್ಯಕ್ತಿ ಮುಂದೆ ಬರುವಂತಹ ದಿನಗಳಲ್ಲಿ ನಂಗೆ ಒಂದು 48 ಅವರ್ಸ್ ಅಥವಾ 24 ಅವರ್ಸ್ ಅಥವಾ ವಿತ್ ಇನ್ ಒಂದು 7 ಡೇಸ್ ಒಳಗಡೆ ಈ ಒಂದು ವ್ಯಕ್ತಿ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಕಮ್ಯುನಿಕೇಶನ್ ಮಾಡ್ತಾರೆ ಅಂತ ನಂಗೆ ಇಲ್ಲಿ ಕಾರ್ಡ್ಸ್ ಅಲ್ಲಿ ಕಾಣಿಸ್ತಾ ಇರೋದ್ರಿಂದ ಸೊ ಕಮ್ಯುನಿಕೇಶನ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಸೊ ಇಷ್ಟು ವರ್ಷಗಳ ಕಾಲ ಈ ಒಂದು ವ್ಯಕ್ತಿಗೋಸ್ಕರ ಏನ್ ವೇಟ್ ಮಾಡ್ತಾ ಇದ್ರಿ, ಆ ಎಲ್ಲಾ ವೇಟ್ಗುನು ನಿಮ್ಮ ಒಂದು ಸ್ಪಿರಿಚುವಲ್ ಲೈನ್ ಅಲೈನ್ಮೆಂಟ್ ಆಗ್ತಾ ಇದೆ. ಸೊ ವೇಟ್ is over ಅಂತ ನಾನು ಹೇಳ್ತೀನಿ. ಸೊ ಸನ್ ಇದೆ and I have Ten of Pentacles. So Ten of Pentacles ಇರೋದ್ರಿಂದ this person thinks you are very strong. And ಅದರ ಜೊತೆಗೆ ಈ ಒಂದು ವ್ಯಕ್ತಿ ಎಷ್ಟು ಯೋಚನೆ ಮಾಡ್ತಿದ್ದಾರೆ ನಿಮ್ ಬಗ್ಗೆ ಅಂತ ಅಂದ್ರೆ, ನೀವು ಅವರ ಲೈಫ್ ಅಲ್ಲಿ ಈಗಲೂ ಕೂಡ ಒಂದು ವ್ಯಕ್ತಿ ನಿಮ್ಮನ್ನ ಫ್ಯಾಮಿಲಿ ತರ ನೋಡ್ತಿದಾರ ಅಥವಾ ನೀವು ಅವ್ರನ್ನ ಫ್ಯಾಮಿಲಿ ತರ ನೋಡ್ತಾ ಇದ್ದೀರಾ. ಸೊ ಫ್ಯಾಮಿಲಿನಲ್ಲಿ ಮಾತು ಬರುತ್ತೆ ಹೋಗುತ್ತೆ, ಅದನ್ನೆಲ್ಲ ಸಾಧಿಸಬಾರ್ದು ಅಂತ ಹೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ ಅವರು ನಿಮಗೆ. ಸೊ ಅವ್ರಿಗೆ ಗೊತ್ತಿದೆ ನೀವು ಕೋಪದಲ್ಲಿ ಯಾವ ತರ ರಿಯಾಕ್ಟ್ ಮಾಡ್ತೀರಾ, ಯಾವ ತರ ಒಂದ್ ವ್ಯಕ್ತಿಗೆ ನೀವು ನೋಡ್ಕೋತೀರಾ, ಇದೆಲ್ಲಾನು ಕೂಡ ಒಂದ್ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಸೊ ಅವ್ರಿಗೆ ಗೊತ್ತಿದೆ ನೀವು ಕೋಪದಲ್ಲಿದ್ದಾಗ, ಕೋಪದಲ್ಲಿ ಇಲ್ದೇ ಇದ್ದಾಗ ನಿಮ್ಮ ಹತ್ರ ಯಾವ ತರ ಬಂದ್ ಮಾತಾಡಿದ್ರೆ ನೀವು ಯಾವ ತರ ಅರ್ಥ ಮಾಡ್ಕೋತೀರಾ ಅಥವಾ ನಿಮ್ಮ ಮೈಂಡ್ ಸೆಟ್ ಯಾವ ತರ ಇರುತ್ತೆ ಎಲ್ಲಾನು ಕೂಡ ಒಂದ್ ವ್ಯಕ್ತಿ ಬಗ್ಗೆ ಆ ವ್ಯಕ್ತಿಗೆ ನಿಮ್ ಬಗ್ಗೆ ಗೊತ್ತಿರೋದ್ರಿಂದ ಡೆಫಿನೆಟ್ಲಿ ಆ ಒಂದ್ ವ್ಯಕ್ತಿ ಅದ್ರ ಪ್ರಕಾರವಾಗಿನೇ ರಿಯಾಕ್ಟ್ ಮಾಡ್ತಾರೆ, ನಿಮ್ಮ ಹತ್ರ ಮಾತಾಡ್ತಾರೆ, ಕಮ್ಯುನಿಕೇಟ್ ಮಾಡ್ತಾರೆ. ಅಂಡ್ ತುಂಬಾನೇ ಈ ಒಂದ್ ವ್ಯಕ್ತಿ ನಿಮ್ಮನ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ಇಷ್ಟು ದಿನಗಳ ಕಾಲ ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಅವ್ರನ್ನ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರಿ, ಬಟ್ ನಾವು ಸೊ ಟೈಮ್ ಫ್ಲಿಪ್ ಆಗ್ತಾ ಇದೆ. ನಿಮ್ಮನ್ನು ಕೂಡ ಆ ಒಂದು ವ್ಯಕ್ತಿ ನಿಮ್ಮನ್ನ ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದಾರೆ ಅಂತ ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ನಿಮ್ಮ ಒಂದು ರಿಲೇಶನ್ಶಿಪ್ ಎಷ್ಟು ಸ್ಟ್ರಾಂಗ್ ಇದೆ ಅಂತ. So definitely this connection is something very big as you think ಅಂತ ನಾನು ಹೇಳ್ಬೋದು. ಸೊ ನಿಮ್ಮ ಯೋಚನೆಗಳಿಗಿಂತ ದೊಡ್ಡ ಒಂದು ಕನೆಕ್ಷನ್ ಇದು. ಸೊ ಹಾಗಾಗಿ ನಿಮಗೆ ಯಾವ ತರ ಈಗೋ ಇದೆ, ನಿಮ್ಮ ಪಾರ್ಟ್ನರ್ಗೂ ಅದೇ ತರ ಈಗೋ ಇದೆ. ಸೊ ಕೋಪ, ಬೇಜಾರು, ಮನಸ್ತಾಪ ಎಲ್ಲಾನು ಕೂಡ ಸೈಡ್ಗೆ ಇಟ್ಬಿಟ್ಟು ನೀವು ಇವ್ರಿಗೆ ಒಂದು ಚಾನ್ಸ್ ಕೊಡ್ಬೋದಾ, ರಿಕನ್ಸಿಲೇಷನ್ ಆಗ್ತಾರೆ ಅಂತ ಅಂದ್ರೆ, ಅವ್ರು ನಂಗೆ ಯಾವ್ದೇ ಕಾರಣಕ್ಕೂ ಮತ್ತೆ ಅವರು ಬಿಟ್ಟೋಗೋದಿಲ್ವಾ ಅಂತ ಅಂದ್ರೆ ಯಾವ್ದೇ ರೀತಿ ಆತರ ಆಗೋದಿಲ್ಲ. ಅವ್ರಿಗೊಂದು ಚಾನ್ಸ್ ಕೊಟ್ರೆ ಡೆಫಿನೆಟ್ಲಿ ಅದು ಮುಂದೆ ನಿಮ್ಗೆ ಯೂಸ್ ಆಗುತ್ತೆ ಅಂತ ಅಂದ್ರೆ ಡೆಫಿನೆಟ್ಲಿ ನೀವು ಅವ್ರಿಗೆ ಚಾನ್ಸ್ ಕೊಡ್ಬೋದು. ರಿಕನ್ಸಿಲೇಷನ್ ಕೂಡ ಮುಂದೆ ಬರುವಂತ ದಿನಗಳಲ್ಲಿ ನಡೀತಾ ಇದೆ, ನೆರವೇರುತ್ತೆ ಅಂತ ಹೇಳ್ತಾ, ಸೊ ನೀವು ಇಷ್ಟು ವರ್ಷಗಳ ಕಾಲ ಯಾವ ವ್ಯಕ್ತಿಗೋಸ್ಕರ ಕಾಯ್ತಾ ಇದ್ರಿ, ಆ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರುವಂತ ಸಮಯ ಹತ್ತಿರನೇ ಇದೆ ಅಂತ ಹೇಳ್ತಾ, God bless you guys.